GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫಾರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ಸ್ನೇಹಿತರೆ, ಈ ದಿವಸ ಹಗರಿಬೊಮ್ಮನಹಳ್ಳಿಯಲ್ಲಿ ಕೃಷಿ ಭೂಮಿ ಉಳಿವಿಗಾಗಿ ನಾವು ರೈತಪರ ಸಂಘಟನೆಯ ವತಿಯಿಂದ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಎಲ್ಲರೂ ನೇತೃತ್ವದಲ್ಲಿ ಈ ದಿವಸ ಈ ದಿವಸ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಅದರ ಉದ್ದೇಶ ಏನಂದ್ರೆ, ಎಲ್ಲ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಹಗರಿಬೊಮ್ಮನಹಳ್ಳಿ ಪಟ್ಟಣದ ಸುತ್ತ ಮುತ್ತ ಸುಮಾರು ಐದು ಕಿಲೋಮೀಟರ್ ವ್ಯಾಪ್ತಿವರೆಗೆ ಈಗಾಗಲೇ ಕೃಷಿ ಭೂಮಿ ಕೃಷಿಯೇತರ ಭೂಮಿಯಾಗಿ ಪರಿವರ್ತನೆಗೊಂಡು ಬಡಾವಣೆಗಳಾಗಿ ತಲೆ ಎತ್ತಿವೆ. ಆ ನಿಟ್ಟಿನಲ್ಲಿ ಈ ಪರಿಸ್ಥಿತಿ ಮುಂದೆ ಮುಂದುವರೆದರೆ ಮುಂದಿನ ದಿನಗಳಲ್ಲಿ ಸುಮಾರು ಸಾವಿರಾರು ಎಕರೆ ಭೂಮಿ ಕೃಷಿಕರಿಂದ ಕೈತಪ್ಪಿ ಹೋಗ್ತದೆ. ಹಾಗಾಗಿ ಈ ಕೃಷಿ ಭೂಮಿಯನ್ನು ಉಳಿಸ್ರಿ, ಮುಂದಿನ ಪೀಳಿಗೆಗೆ ಕೃಷಿ ಭೂಮಿ ಉಳಿಬೇಕು, ರೈತರ ಬದುಕು ಏನು ಕೃಷಿಯನ್ನು ನಂಬಿಕೊಂಡಿರ್ತಕ್ಕಂಥ ರೈತರ ಬದುಕನ್ನು ಉಳಿಬೇಕು ಎನ್ನುವ ನಿಟ್ಟಿನಲ್ಲಿ ಇದೇ ತಿಂಗಳು ಹದಿನೇಳನೇ ತಾರೀಕು ಒಂದು ಜನಜಾಗೃತಿ ಜಾಥಾಕ್ಕೆ ಚಾಲನೆ ಕೊಡ್ತಾ ಇದ್ದೇವೆ. ಆ ಜಾಥಾ ಏಳು ದಿನಗಳ ಕಾಲ ನಮ್ಮ ಹಗರಿಬೊಮ್ಮನಹಳ್ಳಿಯ ಪಟ್ಟಣದ ಸುತ್ತ ಇರ್ತಕ್ಕಂಥ ಕಡಲಬಾಳು, ವಲ್ಲಭಾಪುರ, ಬ್ಯಾಸಿಗಿದೇರಿ, ಮಾಲ್ವಿ ನಾಲ್ಕು ಗ್ರಾಮ ಪಂಚಾಯಿತಿ ಮತ್ತು ಹಗರಿಬೊಮ್ಮನಹಳ್ಳಿ ಪುರಸಭೆ ವ್ಯಾಪ್ತಿಯಲ್ಲಿ ಸಂಚರಿಸಿ ಕೃಷಿ ಭೂಮಿ ಕಳ್ಕೊಂಡ್ರೆ ಏನಾಗ್ತದೆ ಎನ್ನುವಂತ ಒಂದು ಜಾಗೃತಿ ಮೂಡಿಸುವಂತ ಬೀದಿ ನಾಟಕವನ್ನು ಪ್ರದರ್ಶನ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಹದಿನೇಳನೇ ತಾರೀಕು ಆ ಬೀದಿ ನಾಟಕಕ್ಕೆ ಚಾಲನೆ ಕೊಡುವಂತ ಕೆಲಸವನ್ನ ನಮ್ಮೇನಿಲ್ಲಿ ಕೂತ್ಕೊಂಡಿರ್ತಕ್ಕಂಥ ಮುಖಂಡರು ಎಲ್ಲರ ನೇತೃತ್ವದಲ್ಲಿ ಚಾಲನೆ ಕೊಡುವಂತ ಕಾರ್ಯಕ್ರಮವನ್ನ ಹಗರಿಬೊಮ್ಮನಹಳ್ಳಿಯ ಆಂಜನೇಯ ದೇವಸ್ಥಾನದಲ್ಲಿ ದೇವಸ್ಥಾನದ ಪಕ್ಕ ನಾವು ಮಾಡ್ತಾ ಆವರಣದಲ್ಲಿ ಮಾಡ್ತಾ ಇದ್ದೇವೆ. ಅವತ್ತು ಸಾವಯವ ಕೃಷಿ ತಜ್ಞರು ಮತ್ತು ಕೃಷಿ ಸಂಬಂಧಪಟ್ಟಿರ್ತಕ್ಕಂಥ ರಾಜ್ಯ ಪ್ರಶಸ್ತಿಯನ್ನ ಪಡೆದಿರ್ತಕ್ಕಂಥ ವಿಶ್ವೇಶ್ವರಯ್ಯ ಸಜ್ಜನ್ರವರು ಅವತ್ತು ಕಾರ್ಯಕ್ರಮದಲ್ಲಿ ಈ ಕೃಷಿ ಭೂಮಿ ವಿಚಾರವಾಗಿ ವಿಶೇಷ ಉಪನ್ಯಾಸವನ್ನ ನೀಡುವಂತ ಕೆಲಸವನ್ನ ಅವತ್ತು ಮಾಡ್ತಾ ಇದ್ದಾರೆ. ಯಾಕಂದ್ರೆ ಇವತ್ತು ಕಡಿಮೆ ಬಂಡವಾಳ ಹಾಕಿ ಹೆಚ್ಚು ಲಾಭವನ್ನ ಹೇಗೆ ತೆಗೆದುಕೊಳ್ಬೇಕು ಎನ್ನೋದನ್ನು ಅವರು ಇವತ್ತು ಮಾಡಿದ್ದಾರೆ. ಯಾರು? ನಮ್ಮ ವಿಶ್ವೇಶ್ವರ ಸಜ್ಜನ್ರವರು. ಅವರು ಅವತ್ತು ರೈತರಿಗೆ ರೈತರನ್ನು ಉದ್ದೇಶಿಸಿ ಒಂದು ಸುಮಾರು ನಲವತ್ತೈದು ನಿಮಿಷಗಳ ಕಾಲ ಅವ್ರೇನು ಅನುಭವ ಇದ್ದಾರೆ ಆ ಅನುಭವವನ್ನು ಇಲ್ಲಿ ರೈತರಿಗೆ ಹಂಚಿಕೊಂಡು ಭೂಮಿ ಕಳೆದುಕೊಳ್ಬೇಡ್ರಿ, ಭೂಮಿ ಉಳಿಲಿ, ಕೃಷಿ ಭೂಮಿ ಕೃಷಿ ಭೂಮಿ ಉಳಿಯೋದ್ರಿಂದ ಎಲ್ಲರಿಗೂ ಅದರಿಂದ ಲಾಭ ಇದೆ, ಅದನ್ನ ನಂಬಿಕೊಂಡಿರ್ತಕ್ಕಂಥ ರೈತರು ಕೂಡ ಧನ್ಯರಾಗ್ತಾರೆ ಅನ್ನುವಂತ ಒಂದು ಸಂದೇಶವನ್ನು ಕೊಡುವಂತ ಕೆಲಸವನ್ನು ಅವರು ಮಾಡ್ತಾ ಇದ್ದಾರೆ. ಹಾಗಾಗಿ ಅವತ್ತು ಚಾಲನೆ ಕೊಡ್ತಾ ಇದ್ದೀವಿ. ಆ ಚಾಲನೆ ಕಾರ್ಯಕ್ರಮಕ್ಕೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಅವತ್ತು ರೈತರು ಬರ್ತಾರೆ. ಸುಮಾರು ಒಂದು ನಾಲ್ಕರಿಂದ ಐನೂರು ಜನ ರೈತರನ್ನ ಸೇರಿಸಿ ಒಂದು ಸಣ್ಣ ಕಾರ್ಯಕ್ರಮ ಮಾಡಿ ಇದಕ್ಕೆ ಚಾಲನೆ ಕೊಡಬೇಕಂತ ನಾವು ಅಂದ್ಕೊಂಡಿದ್ದೀವಿ.
ಕೂಡ ಪುರಸಭೆಯಿಂದ ಸುಮಾರು ಹತ್ತು ಕಿಲೋಮೀಟರ್ ದೂರ, ಅಂದರೆ ಆ ಒಂದು ಮಿತಿ ಒಳಗಡೆ ಮಿತಿವರೆಗೆ ಹಸಿರು ವಲಯವನ್ನಾಗಿ ಉಳಿಸ್ಕೋಬೇಕಂತಕ್ಕಂಥ ಒಂದು ಮಹದಾಶೆ ಇಟ್ಕೊಂಡು ಈ ಒಂದು ಆಂದೋಲನವನ್ನು ನಾವಿವತ್ತು ರೂಪಿಸಿದ್ವಿ. ಆ ನಿಟ್ಟಿನಲ್ಲಿ ಈಗ ತಾನೇ ಇದು ಮೂರನೇ ಹಂತದ್ದು. ಇವತ್ತೇನು ನಾವು ಪತ್ರಿಕಾಗೋಷ್ಠಿಯನ್ನು ಹಮ್ಮಿಕೊಂಡಿದ್ದೀವಿ, ಇದು ಮೂರನೇ ಹಂತದ್ದು. ಮತ್ತು ನಾಳೆ ಹದಿನೇಳನೇ ತಾರೀಕು ಕೂಡ ಏನು ರೈತರಿಗೆ, ಕೃಷಿಕರಿಗೆ ತಮ್ಮ ಭೂಮಿ ಬಗ್ಗೆ, ತಮ್ಮ ಭೂಮಿಯ ಉಳಿವಿಗಾಗಿ ತಾವೇನು ಮುಂಜಾಗ್ರತೆ ಕ್ರಮ ಕೈಗೊಳ್ಳಬೇಕು, ತಮ್ಮ ಭೂಮಿ ಹೇಗೆ ಉಳಿಸಬೇಕು ಅಂತಕ್ಕಂಥ ಒಂದು ಮಹತ್ತರ ಆಲೋಚನೆ ಅವರಿಗೆ ಬರಲಿ ಅನ್ನೋ ಒಂದು ದೃಷ್ಟಿಯನ್ನು ಇಟ್ಕೊಂಡು ಬೀದಿ ನಾಟಕ ಅಂತಕ್ಕಂಥ ಒಂದು ಕಾರ್ಯಕ್ರಮವನ್ನು ಸುಮಾರು ಏನು ಪುರಸಭೆ ವ್ಯಾಪ್ತಿ ಮತ್ತು ಆ ಪುರಸಭೆಗೆ ಅಂಟಿಕೊಂಡಿರ್ತಕ್ಕಂಥ ನಾಲ್ಕಾರು ಗ್ರಾಮ ಪಂಚಾಯತಿಗಳು, ನಮ್ಮ ಬುಡ್ಡಿ ಬಸವರಾಜ್ ಅವರು ಹೇಳಿದ ಹಾಗೆ ಕಡ್ಲಬಾಳು, ವಲ್ಲಭಾಪುರ, ಬ್ಯಾಸಗಿರಿ, ಮಾಲ್ವಿ ಮತ್ತು ಪ್ರಾಪರ್ ಪುರಸಭೆ, ಹೀಗೆ ಟೋಟಲ್ ಒಂದು ಪುರಸಭೆ, ನಾಲ್ಕು ಗ್ರಾಮ ಪಂಚಾಯತಿಗಳು. ಆ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಭೂಮಿಯನ್ನು ನಮ್ಮ ರೈತಾಪಿ ವರ್ಗ ತಮ್ಮ ಭೂಮಿಯನ್ನು ಉಳಿಸ್ಕೋಬೇಕು.
ಎಲ್ಲರ ನಾವು ಈ ಮುಂಚೆ ಪೂರ್ವಭಾವಿ ಸಭೆ ಮಾಡಿ ಈ ಹಿಂದಿನ ಜಿಲ್ಲಾಧಿಕಾರಿಗಳು ಒಂದು ರೂಪುರೇಷೆ ಮಾಡಿದ್ರು. ಈ ಹಿಂದಿನ ಜಿಲ್ಲಾಧಿಕಾರಿಗಳು ಹಗರಿಬೊಮ್ಮನಹಳ್ಳಿ ಪುರಸಭೆ ವ್ಯಾಪ್ತಿಯಿಂದ ಹತ್ತು ಕಿಲೋಮೀಟರ್ ವರೆಗೂ ಅಥವಾ ಎಷ್ಟು ಕಿಲೋಮೀಟರ್ ಒಟ್ಟು ಗ್ರೀನ್ ಬೆಲ್ಟ್ ಮಾಡಬೇಕು ಹಗರಿಬೊಮ್ಮನಹಳ್ಳಿ ತಾಲೂಕಿನಲ್ಲಿ, ಹಸಿರು ವಲಯ ಮಾಡ್ಬೇಕಂತ ಪ್ಲಾನ್ ಹಾಕಿದ್ರು ಮಾಡಿದ್ರು. ಆದ್ರೆ ಈಗ ಅದು ಚಾಲ್ತಿಗೆ ಬರ್ಲಿಲ್ಲ. ಆದ್ರೆ ಇವತ್ತು ನಾವು ಬಿಟ್ಟಿರೋದ್ರಲ್ಲಿ ವಿಜಯನಗರ ಜಿಲ್ಲೆ ಆದ್ಮೇಲೆ ಹಗರಿಬೊಮ್ಮನಹಳ್ಳಿಯಲ್ಲಿ ಸಾವಿರಾರು ಎಕರೆ ಕೃಷಿ ಭೂಮಿ ನಾಶವಾಗ್ತಾ ಇದೆ. ಅದನ್ನೇ ನಂಬಿಕೊಂಡಿರ್ತಕ್ಕಂಥ ರೈತರು ಬೀದಿಗೆ ಬಂದಿದ್ದಾರೆ. ನಾವೇನು ಇವತ್ತು ನಿಯಮ ಮೀರಿ ಕೊಟ್ರಂತ ನಾವು ಕೇಳ್ತಿಲ್ಲ. ಎಷ್ಟು ಜನಸಂಖ್ಯೆ ಇದೆ ಅಷ್ಟೇ ಕೃಷಿ ಭೂಮಿನ ಕೃಷಿಯೇತರ ಭೂಮಿಯನ್ನಾಗಿ ಮಾಡ್ಬೇಕಂತ ಕಂದಾಯ ಇಲಾಖೆಯಲ್ಲಿ ನಿಯಮ ಇದೆ. ಆ ಕಂದಾಯ ಇಲಾಖೆಯ ನಿಯಮವನ್ನು ಪಾಲನೆ ಮಾಡ್ರಂತ ನಾವು ಕೇಳ್ತಾ ಇದ್ದೀವಿ. ನಾವು ಕಾನೂನು ಮೀರಿ ವರ್ತನೆ ಮಾಡಬೇಡ್ರಿ ಯಾರಾಗಿರ್ಲಿ. ಯಾರೋ ರಿಯಲ್ ಎಸ್ಟೇಟ್ ಕುಳುಗಳು ಬರ್ತಾರೆ, ಹಣದ ಅಂಶ ತೋರಿಸಿ ಭೂಮಿ ಖರೀದಿ ಮಾಡ್ತಾರೆ. ಆದ್ರೆ ನಮ್ಮ ಉದ್ದೇಶ ಏನಂದ್ರೆ ಇವತ್ತು ಹಗರಿಬೊಮ್ಮನಹಳ್ಳಿ ಜನಸಂಖ್ಯೆ ಮೂವತ್ತು ಲಕ್ಷ ಮೂವತ್ತು ಸಾವಿರ ಜನ ಇದೆ. ಆ ಮೂವತ್ತು ಸಾವಿರ ಜನರಿಗೆ ಎಷ್ಟು ಕೃಷಿ ಭೂಮಿ ಅದಕ್ಕೆ ಉಪಯೋಗ ಮಾಡ್ಕೋಬೇಕು ಅನ್ನೋದೊಂದು ನಿಯಮ ಇದೆ ಕಂದಾಯ ಇಲಾಖೆಯಲ್ಲಿ. ಆ ನಿಯಮಗಳನ್ನೆಲ್ಲವನ್ನು ಮೀರಿ ಇವತ್ತು ಕಂದಾಯ ಭೂಮಿಯನ್ನ ಇವತ್ತು ವಶಪಡಿಸಿಕೊಂಡು ಇವತ್ತು ಕೃಷಿಯೇತರ ಭೂಮಿಯನ್ನ ಮಾಡ್ಕೊಂಡಿದ್ದಾರೆ. ಹಾಗಾಗಿ ನಮ್ದೇನಂದ್ರೆ ಕೃಷಿ ಭೂಮಿ ಉಳಿಬೇಕು, ಕೃಷಿಯನ್ನ ನಂಬಿಕೊಂಡಿರ್ತಕ್ಕಂಥ ರೈತರ ಬದುಕು ಉಳಿಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಇದು ಒಂದು ಒಂದು ಹಂತದ ಹೋರಾಟ ನಾವು ಆಲ್ರೆಡಿ ಮನವಿ ಪತ್ರ ಕೊಟ್ಟಿದ್ದೀವಿ, ಜಿಲ್ಲಾಧಿಕಾರಿಗೆ ಕೊಟ್ಟಿದ್ದೀವಿ, ತಹಸೀಲ್ದಾರ್ಗೆ ಕೊಟ್ಟಿದ್ದೀವಿ, ಎ ಸಿ ಅವ್ರಿಗೆ ಕೊಟ್ಟಿದ್ದೀವಿ. ಆದ್ರೆ ಎರಡನೇ ಹಂತದ ಇದು ಜನಜಾಗೃತಿ ಕಾರ್ಯಕ್ರಮ.
ಜನರಲ್ಲಿ ಫಸ್ಟ್ ನಾವು ಕೇವಲ ಇಲ್ಲಿರ್ತಕ್ಕಂಥ ಇಪ್ಪತ್ತು ಜನ ಹೋರಾಟ ಮಾಡಿದ್ರೆ ಸಕ್ಸಸ್ ಆಗೋದಿಲ್ಲ. ಇದಕ್ಕೆ ಜನಾಂದೋಲನ ಆಗಬೇಕು. ಸಾವಿರಾರು ಜನರ ಕೈ ಕೈ ಚಪ್ಪಾಳೆಗಳ ಶಬ್ದ ಕೇಳುವಂತ ಕೆಲಸವನ್ನು ಮಾಡ್ಬೇಕನ್ನೋ ಉದ್ದೇಶ ಇಟ್ಕೊಂಡು ನಾವು ಈ ಜಾಥಕ್ಕೆ ಚಾಲನೆ ಕೊಡ್ತಾ ಇದ್ದೀವಿ. ಯಾಕಂದ್ರೆ ನಾವು ಜನರಲ್ಲೇ ನಾವು ಎಷ್ಟೇ ಜಾಗೃತಿ ಮೂಡಿಸಿದ್ರು ಕಡಿಮೆನೆ. ಕೃಷಿ ಭೂಮಿ ಬಗ್ಗೆ ಜಾಗೃತಿ ಮೂಡಿಸಿ ಒಂದು ಜನಾಂದೋಲನ ರೂಪಿಸ್ಬೇಕನ್ನೋ ನಿಟ್ಟಿನಲ್ಲಿ ನಾವೆಲ್ಲರೂ ಹಿರಿಯರು ಸೇರ್ಕೊಂಡು, ಯುವಕರು, ಎಲ್ಲಾ ಗ್ರಾಮ ನಾಲ್ಕು ಗ್ರಾಮ ಪಂಚಾಯತ್ ಅಧ್ಯಕ್ಷರು ನಮ್ಮ ಜೊತೆಗೆ ಕೈ ಜೋಡಿಸಿದ್ದಾರೆ. ಅಲ್ಲಿ ಈ ಕೃಷಿ ಭೂಮಿಯನ್ನು ಉಳಿಸೋದಕ್ಕಾಗಿ ನಾವು ಹೋರಾಟವನ್ನು ರೂಪಿಸಬೇಕಂತ ನಾವೆಲ್ಲರೂ ಪ್ಲಾನ್ ಮಾಡ್ಕೊಂಡಿದ್ದೀವಿ.
ಈಗ ಬೇರೆ ಬೇರೆ ಅಕ್ರಮ ಕಟ್ಟಡಗಳ ಬಗ್ಗೆ ನೀವು ಹೋರಾಟ ಮಾಡಿದ್ರಿ, ಅದು ಎಲ್ಲಿ ತನಕ ಬಂತು?
ಹೌದು, ಅಕ್ರಮ ಕಟ್ಟಡಗಳ ಬಗ್ಗೆ ನಾವು ಹೋರಾಟ ಮಾಡೀವಿ. ಅಕ್ರಮ ಕಟ್ಟಡದ ವಿಚಾರ ಜಿಲ್ಲಾಧಿಕಾರಿಗಳ ಗಮನಕ್ಕೆ ಹೋಗಿದೆ. ಜಿಲ್ಲಾಧಿಕಾರಿಗಳ ಗ್ರೀನ್ ಸಿಗ್ನಲ್ ಕೊಟ್ಟರೆ ಅಕ್ರಮ ಕಟ್ಟಡಗಳು ತೆರವಾಗ್ತವೆ.
ಅದೇ ಫೋಕಸ್ ಮಾಡೋದೇನೋ ಏನಿಲ್ಲ, ಅದೇನು ಪ್ರಾಸೆಸ್ನಲ್ಲಿ ಇದೆಯಾ ಇದು?
ಹೌದು, ಪ್ರೊಸೆಸ್ ಇದೆ. ಜಿಲ್ಲಾಧಿಕಾರಿಗಳಿಗೆ ಅದು ವರದಿ ಹೋಗಿದೆ, ಅಲ್ಲಿಂದ ಬರಬೇಕಷ್ಟೇ. ಈಗ
ಮಾಲ್ವಿ ಡ್ಯಾಮ್ ಜಲಾಶಯದಲ್ಲಿ ಗೇಟ್ ರಿಪೇರಿ ಮಾಡೋದೈತಲ್ಲ, ಅದ್ರ ಬಗ್ಗೆ ಏನಾದರೂ ಹೇಳ್ತೀರಾ?
ಅದ್ರ ಬಗ್ಗೆ ಸ್ಥಳೀಯ ಜನಪ್ರತಿನಿಧಿಗಳು ತಮ್ಮ ತಮ್ಮ ಸ್ವಾರ್ಥಕ್ಕಾಗಿ ಅದನ್ನ ಉಪಯೋಗ ಮಾಡ್ಕೊಳಕ್ ಹೊಂಟಾರ. ಕೆಲವರು ಅಮೌಂಟ್ ಬಂದಿದೆ ಅಂತಾರ, ಕೆಲವರು ಬಂದಿಲ್ಲ ಅಂತಾರೆ. ಸೋತವ್ರು ಒಂದ್ ರೀತಿ ಆಟ ಆಡಿದ್ರೆ ಗೆದ್ದವ್ರು ಒಂದ್ ರೀತಿ ಆಟ ಆಡ್ತಾ ಇದಾರೆ. ಅವ್ರು ಅವರಿಬ್ಬರು ಆಟವನ್ನು ಬಿಟ್ಟು ಆ ರೈತರಿಗೆ ನೀರು ಉಳಿಸುವಂತ ಕೆಲಸವನ್ನು ಮಾಡ್ಬೇಕಂತ ಈ ಸಂದರ್ಭದಲ್ಲಿ ನಾವು ರೈತರ ಪರವಾಗಿ ಆಗ್ರಹಿಸ್ತೀವಿ.
ಯಾಕಂದ್ರೆ ಮಳೆಗಾಲ ಅಲ್ಲ, ಈಗ ನೀರು ಬರ್ತಾ ಇದೆ.
ಹೌದು, ನೀರು ಬರ್ತಾ ಇದೆ. ಹೌದು
ಆಮೇಲೆ ಆ ಯೋಜನೆಯಿಂದ ಕೂಡ ನೀರು ತಗೋಬೇಕು ಅನ್ನೋ ಅವಕಾಶ ಐತೆ, ಸುಮ್ಮನೆ ವೇಸ್ಟ್ ಆಗೋಗ್ತತ್ತಲ್ಲ ಅಂತ
ಹೌದು, ವೇಸ್ಟ್ ಆಗಿ ಹೋಗ್ತದೆ. ಈ ಮಳೆಗಾಲ ಬಂದ್ರೆ ವೇಸ್ಟ್ ಆಗ್ತದೆ. ಇಬ್ರು ಅವ್ರ ಆಟ, ಸೋತವರು ತನ್ನ ಆಟ ಬಿಡಬೇಕು, ಗೆದ್ದವ್ರು ತನ್ನ ಆಟ ಬಿಡಬೇಕು. ಮೊದಲು ಗೇಟ್ಗಳನ್ನ ರಿಪೇರಿ ಮಾಡಿಸ್ಬೇಕು.
ಇದನ್ನ ಮಾಡಿ.
ಏನಾಗಿದೆ ಅಂದ್ರೆ ಬಡಾವಣೆಗಳಲ್ಲಿ ಎಣ್ಣೆ ಮಾಡಿಸಿ ಸುಮ್ಮನೆ ಗ್ರಾಮ ಪಂಚಾಯತ್ ಪುರಸಭೆಗೂ ಹೊಂದಾಣಿಕೆ ಮಾಡ್ಕೊಂಡು ಸುಮ್ಮನೆ ಫಾರ್ಮ್ ತ್ರೀ ತಗೊಳೋದು, ರಿಜಿಸ್ಟ್ರೇಷನ್ ಮಾಡ್ಕೊಡೋದು. ಆದ್ರೆ ಎಣ್ಣೆ ಆದ್ಮೇಲೆ ಅದರದೇ ಆದಂತ ನಿಯಮಗಳಿದಾವೆ. ರೇರಾ ಆಕ್ಟ್ ಇದೆ, ರೇರಾ ಆಕ್ಟ್ ಉಲ್ಲಂಘನೆ ಆಗಿದೆ. ಎಣ್ಣೆ ಆದ್ಮೇಲೆ ರಸ್ತೆ ರಸ್ತೆ ಮಾಡಿಸ್ಬೇಕು, ಚರಂಡಿ ಮಾಡಿಸ್ಬೇಕು, ವಿದ್ಯುತ್ ಸಂಪರ್ಕ ಮಾಡಿಸ್ಬೇಕು, ಕುಡಿಯೋ ನೀರು ವ್ಯವಸ್ಥೆ ಮಾಡಿಸ್ಬೇಕು, ವಿದ್ಯುತ್ ಸಂಪರ್ಕಕ್ಕೆ ಎನ್ ಒ ಸಿ ತಗೋಬೇಕು, P W N O C ಕೊಡಬೇಕು. ಇವೆಲ್ಲ ಎನ್ ಒ ಸಿ ಆದ್ಮೇಲೆ ರಿಜಿಸ್ಟ್ರೇಷನ್ ಮಾಡ್ಬೇಕು. ಆದ್ರೆ ಇವೆಲ್ಲ ನಿಯಮಗಳನ್ನ ಉಲ್ಲಂಘನೆ ಮಾಡಿದರೆ, ಬಡಾವಣೆಗಳನ್ನ ಅಭಿವೃದ್ಧಿ ಮಾಡದೇನೆ ರಿಜಿಸ್ಟ್ರೇಷನ್ ಮಾಡಿದ್ದಾರೆ. ಅದ್ರ ವಿರುದ್ಧ ಕೂಡ ನಮ್ದು ಇದ್ರ ಜೊತೆಗೆ ಹೋರಾಟ ಇದೆ. ಯಾರು ಎರಡು ವರ್ಷದೊಳಗೆ ಅಭಿವೃದ್ಧಿ ಆಗ್ಬೇಕಂತ ರೂಲ್ಸ್ ಇದೆ.
ಹ್ಞೂ ಹ್ಞೂ
ಎರಡು ವರ್ಷದೊಳಗೆ ಯಾರು ಅಭಿವೃದ್ಧಿ ಪಡಿಸಿಲ್ಲ ಅಂತವನ್ನ ಎಣ್ಣೆ ರದ್ದು ಪಡಿಸಂತ ನಾವು ಈ ಹೋರಾಟದ ಜೊತೆಗೆ ನಾವು ಅದರಲ್ಲಿ ಮನವಿ ಮಾಡ್ಕೊಂಡಿದ್ದೀವಿ ಮಾಡ್ಕೊಂಡಿದ್ದೀವಿ.
ಮನೆ ಮಾಡಿಕೊಂಡಿದ್ದೀರ. ಎಲ್ಲಿವರೆಗೆ ಹೋರಾಟ ಇರ್ತದೆ?
ನಮ್ದು ಹಸಿರು ವಲಯ ಆಗ್ಬೇಕನ್ನೋ ಆಗೋವರೆಗೂ ನಮ್ಮ ಹೋರಾಟ ನಿರಂತರವಾಗಿರ್ತದೆ.
ಅಂತಿಮವಾಗಿ ಅಂತಿಮ ಆಗ ತನಕ ಏನು ಮಧ್ಯಗೆ ಬಿಟ್ಬಿಡ್ತಾರೆ?
ಅಂತಿಮ ಎಸ್ ಆಗೋವರೆಗೂ ನಮ್ಮ ಹೋರಾಟ. ಮಧ್ಯೆ ಬಿಡ್ತಕ್ಕಂಥದ್ದಲ್ಲಿ ಇಲ್ಲೆಲ್ಲರೂ ಕೇಳ್ಯಾರ, ಮಧ್ಯೆ ಬಿಡೋರು ಯಾರಾದ್ರ ಮಧ್ಯೆ ಬಿಡೋರು ಅಂತ ಯಾರು ಇಲ್ಲ.
ಯಾಕಂದ್ರೆ ಮೆಸೇಜ್ ಬೇರೆ ಹೋಗ್ಬಿಡುತ್ತೆ, ಮಧ್ಯದ ಬಿಟ್ಬಿಟ್ಟು.
ನಾವು ಮಧ್ಯೆಗೆ ಯಾವ್ದು ಬಿಡೋದಿಲ್ಲ, ಮಧ್ಯೆ ಬಿಡುವಂತ ಕೆಲಸನೇ ಇಲ್ಲ.
ಹೌದಲ್ರ? ಈಗ ಏನಂತಾರೆ ಗೊತ್ತಾ, ಇವ್ರು ಬೇಕಂತ ಸ್ವಲ್ಪ ದಿವಸ ಮಾಡಿದ್ರಪ್ಪ ಮತ್ತೆ ಬಿಟ್ಬಿಟ್ರು, ಏನೋ ಏನೋ ಈ ಥರ ಏನೋ ಇರ್ಬೋದು.
ಇಲ್ಲ ಇಲ್ಲ, ಅಂಥದ್ದೇನಿಲ್ರಿ, ಅಂಥದ್ದೇನಿಲ್ಲ.
ಹಾಂ ಹಾಂ ಹಂಗಾಗ್ಬಾರ್ದಲ್ಲ.
ಏನಪ್ಪ ಹೇಳು.
ಈಗ ನಾವು ಆರಂಭದಾಗ ಹೇಳಿದ್ವಿ, ರಿಯಲ್ ಎಸ್ಟೇಟ್ಗಳ ಒಂದು ಏನು ಆಮಿಷಕ, ಅತಿ ದೊಡ್ಡ ಹಣದ ಆಮಿಷಕ ರೈತ ಬಲಿಯಾಗ್ತೈತನಂತ.
ಹಾಂ.